Hello friends, welcome to KANAMADI I A S and K A S YouTube channel. ನೋಡಿ, Mission Excise P S I twenty twenty five. So ನಿನ್ನೆ ನಡೆದಂಥ ಈ ಪ್ರಗತಿ ಪರಿಶೀಲನಾ ಸಭೆಯೊಳಗೆ ಕರ್ನಾಟಕದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಶೀಘ್ರದಲ್ಲೇ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಒಳಗೆ ಖಾಲಿ ಇರುವಂಥ ಗ್ರೂಪ್ ಸಿ ಹುದ್ದೆಗಳು ಮತ್ತು ಕಾನ್ಸ್ಟೇಬಲ್, ಇವರಿಗೆ ಎಕ್ಸೈಸ್ ಗಾರ್ಡ್ ಅಂತ ಕರೀತಾರೆ, ಅದು ಆದಮೇಲೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳನ್ನು ಶೀಘ್ರದೊಳಗೆ ನೇಮಕಾತಿ ಮಾಡಬೇಕು ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾರ್ಯಾರೆಲ್ಲ ಪಿ ಎಸ್ ಐ ಆಗಬೇಕು ಅಂದ್ಕೊಂಡಿದ್ರಿ, ಹೋಪ್ಸ್ನ ಕಳ್ಕೊಂಡಿದ್ದೀರಿ, ಕಳ್ಕೊಬೇಡಿ. ಆಮೇಲೆ ಯಾರ್ಯಾರೆಲ್ಲ ಪಿ ಎಸ್ ಐ ಆಗಬೇಕು ಅಂತ ಓದ್ತಿದ್ದೀರೋ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಒಳಗೆ ಪಿ ಎಸ್ ಐ ಇರುವಂಥ ಜಾಬ್ ಕೂಡ ತುಂಬ ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್. ಆದ್ದರಿಂದ ಯಾವುದೇ ಕಾರಣಕ್ಕೂ ಹೋಪ್ಸ್ ಕಳ್ಕೊಂಡು ಬಿಟ್ಟು ಇನ್ ಬಿಟ್ವೀನ್ ಒಳ ಮೀಸಲಾತಿ ಅದು ಇದು ಅಂಥೇಳಿ ಮನೆಗೆಲ್ಲ ಹೋಗಬೇಡ್ರಿ. ಯಾರು ಎಲ್ಲಿ ಕೂತು ಓದ್ತಿದ್ರ, ಇಷ್ಟು ವರ್ಷ ನಿಮಗೆ ಫೇಲ್ಯೂರ್ ಆಗಿರ್ಬೋದು, ನಾನು ಒಪ್ಕೋತೀನಿ, ಆದರೆ ಈಗಲೂ ಕೂಡ ಅದೇ ಹೋಪಿಂದಾನೇ ಓದ್ರಿ. ನೋಡಿ, ಯಾವುದೇ ಕಾಲ್ಫಾರ್ಮ್ ಅಕ್ಕೈತೋ ಇಲ್ಲೋ, ಆಮೇಲೆ ಸರ್ಕಾರ ಏನು ಮಾಡುತ್ತೋ ಏನೋ ಅಂತಿರ್ಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪನೇ ನೀವು ಯಾಮಾರಿದರೆ six fifteen civil P S ಐನು ಕೈಜಾರಿ ಹೋಗುತ್ತೆ. ಆಮೇಲೆ excise P S I, P D O exam ಯಾರ್ಯಾರು ಬರೀತಿದ್ದೀರಾ, ಕಂಪಲ್ಸರಿಯಾಗಿ ನೀವು ಪಿ ಡಿ ಒ ಎಕ್ಸಾಮ್ ಮುಗಿದ ಮೇಲೆ ಒಂದು ದಿನಾನೂ ವೇಸ್ಟ್ ಮಾಡ್ದೇನೆ ನೆಕ್ಸ್ಟ್ ದಿನದಿಂದಾನೇ ನಿಮ್ಮ ಒಂದು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಬೇಕು. ಸೊ ಎಷ್ಟೇ ಪ್ರಿಪೇರ್ ಮಾಡಿದರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಈ ಬಾರಿ ಆಗೇ ಆಗುತ್ತೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಆದರೆ ಹಾಗಂತ ಬಿಟ್ಟು ಕೊಡೋಕ್ಕಾಗೋದಿಲ್ಲ, ಲಕ್ ಮೇಲೆ ನಾವು ನಂಬಿಕೆ ಇಡೋಕ್ಕಾಗೋದಿಲ್ಲ. ಸೊ ಆದ್ದರಿಂದ ಎಕ್ಸೈಸ್ ಪಿ ಎಸ್ ಐ ಕೂಡ ಎರಡು ಸಾವಿರದ ಹದಿನೇಳರಿಂದ ಇಲ್ಲಿವರೆಗೂ ಕರೆದೇ ಇಲ್ಲ ಫ್ರೆಂಡ್ಸ್. ಎಂಟು ವರ್ಷ ಆಯಿತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಒಳಗೆ ಪಿ ಎಸ್ ಐ ರಿಕ್ರೂಟ್ಮೆಂಟ್ ಆಗಿಲ್ಲ. ಈ ಸರ್ತಿ ಹಾಂ ಐವತ್ತೇನೋ ನಡುವು ಪೋಸ್ಟ್ಗಳು ರಿಕ್ರೂಟ್ಮೆಂಟ್ ಆಗಿದ್ದಾವೆ, ಆದರೆ ಅದು ಆದಮೇಲೆ ಎಕ್ಸೈಸ್ ಪಿ ಎಸ್ ಐ ಒಳಗೆ ರಿಕ್ರೂಟ್ಮೆಂಟ್ ಆಗಿಲ್ಲ. ಆ್ಯಂಡ್ ಈಗ ಬಂದರೂ ಕೂಡ ನಿಮಗೆ ಚೆನ್ನಾಗಿರುವಂಥ ಪೋಸ್ಟ್ಗಳು, ಜಾಸ್ತಿ ಇರುವಂಥ ಪೋಸ್ಟ್ಗಳ ನೋಟಿಫಿಕೇಷನ್ ಬರ್ಬೋದು. ಎಷ್ಟು ಜ ಎಷ್ಟು ಪೋಸ್ಟ್ಗಳಿದ್ದಾವೆ ಏನಿದ್ದಾವೆ ಅದ್ರ ಬಗ್ಗೆ ಹೇಳಿಲ್ಲ, ಆದರೆ ಈ ಅಬಕಾರಿ ಇಲಾಖೆಯೊಳಗೆ ಇರುವಂಥ ಹುದ್ದೆಗಳನ್ನು ತುಂಬ್ರಿ ಅಂತ ಹೇಳಿದ್ದಾರೆ. Group C and even excise guard and sub inspector. I am telling you, it's a golden opportunity. ಇಲ್ಲಿವರೆಗೂ ಏನು ಓದ್ಕೋತ ಬಂದಿರಲ್ಲ, ನೆಕ್ಸ್ಟ್ ಇನ್ನೊಂದು ಆರು ತಿಂಗಳು hold on that six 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 fifteen P S I and on top of that ಈ ಎಕ್ಸೈಸ್ ಪಿ ಎಸ್ ಐ, ಇವೆಲ್ಲ ಪೋಸ್ಟ್ಗಳು ಬರ್ತಿದ್ದಾವೆ. Please try to understand. ಯಾರ್ಯಾರಿಗೆ ಹೋಪ್ಸ್ ಇಲ್ಲ, ಸರ್ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮೂವತ್ತಕ್ಕೆ ಬರ್ತಾವೆ, ನಮಗೆಲ್ಲ ಅಷ್ಟು ಕಾಯೋಕ್ಕಾಗೋದಿಲ್ಲ ಅಂತ ಯಾರ್ಯಾರು ಅಂತಾರೆ, ಅದು ಯಾರೋ ಒಂದು ಪರ್ಸೆಂಟ್ ಜನ ಅಂತಿರ್ತೀರಿ ನಿಮ್ಮೊಳಗೆ, ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಯಾವ ಕೆಲಸ ಮಾಡೋಕ್ಕಿಷ್ಟ ಆ ಕೆಲಸಕ್ಕೆ ಹೋಗ್ಬಿಡ್ರಿ. ಬಟ್ ಸರ್ಕಾರಿ ಉದ್ಯೋಗ ಸುಮ್ಮ ಸುಮ್ಮನೆ ಸಿಗೋದಿಲ್ಲ. ನೀವು ನಿಮ್ಮ ಸ್ಯಾಕ್ರಿಫೈಸ್ ಮಾಡಬೇಕು, ನೀವು ಸಿಕ್ಕಾಪಟ್ಟೆ ಓದಬೇಕು, ಫೇಲ್ ಆದಾಗಲೂ ಹೊಳ್ಳಿ ಪ್ರಯತ್ನ ಮಾಡಬೇಕು, ಆ್ಯಂಡ್ ಇಷ್ಟೆಲ್ಲ ಮಾಡಿದಾಗಲೂ ಕೂಡ there is no guarantee. ಆದರೆ ಹಾಗಂತ ನಮ್ಮ ಪ್ರಯತ್ನ ಬಿಡಂಗಿಲ್ಲ. ಸೊ ಪ್ರಯತ್ನ ಮಾಡೋದನ್ನು ನೀವು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಹೊಸ notification and even fire station officers ಅಂತ ಹೇಳಿಬಿಟ್ಟು ಪಿ ಎಸ್ ಐ ಈಕ್ವಲೆಂಟ್ ಪೋಸ್ಟ್ಗೂ ಕೂಡ ಕಾಲ್ಫಾರ್ಮ್ ಮಾಡಬೇಕು ಅಂತ ರಾಜಪತ್ರದೊಳಗೆ ಬಂದಿದೆ ಫ್ರೆಂಡ್ಸ್. ಹಾಂ, ಇದು ಆರು ತಿಂಗಳು ಆಗ್ಬೋದು, ಎಂಟು ತಿಂಗಳು ಆಗ್ಬೋದು, ಒಂದು ತಿಂಗಳೂ ಆಗ್ಬೋದು. ಆದರೆ ನಿಮ್ದೇನು ಕೆಲಸ ಇದೆ, ಎಷ್ಟು ಓದಿದ್ರೂ ಮುಗಿದೇ ಇರುವಂಥ ಸಿಲೆಬಸ್ ಇದ್ದಾಗ ಯಾವಾಗಾಗುತ್ತೆ ಎಕ್ಸಾಮ್ ಯಾವಾಗಾಗುತ್ತೆ ಅಂತ ನೀವು ಯಾಕೆ ತಲೆ ಕೆಡಿಸ್ಕೋತೀರಾ ಫ್ರೆಂಡ್ಸ್? ದಯವಿಟ್ಟು ಹಿಂಗೆ ಮಾಡಬೇಡ್ರಿ. ಸೊ ನೀವು ಏನು ಮಾಡಬೇಕು, ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು. Mission P S I ಇದಕ್ಕೆ ಆಫ್ಲೈನ್ ಕೋರ್ಸ್ನ ಇದೇ ತಿಂಗಳು ಫಿಫ್ಟೀನ್ತ್ ಡಿಸೆಂಬರಿಂದ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆ್ಯಂಡ್ ಪೇಪರ್ ಒನ್ ಅದು ಎಕ್ಸೈಸ್ ಪಿ ಎಸ್ ಐದು ಕವರ್ ಆಗುತ್ತೆ, ಸಿವಿಲ್ ಪಿ ಎಸ್ ಐದು ಕವರ್ ಆಗುತ್ತೆ, ಎಲ್ಲನೂ ಕವರ್ ಆಗುತ್ತೆ. ಸೊ ಹದಿನೈದನೇ ತಾರೀಕಿಂದ ಕೋರ್ಸ್ ಶುರು ಆಗ್ತಾ ಇದೆ. ಯಾರ್ಯಾರೆಲ್ಲ ಪಿ ಡಿ ಒ ಎಕ್ಸಾಮ್ಗೆ ಹೋಗ್ತಿದ್ದೀರಾ, ಪಿ ಡಿ ಒ ಎಕ್ಸಾಮ್ ಆದಮೇಲೆ ನನ್ನ ಭೇಟಿ ಆಗ್ಬೋದು. ಯಾರ್ಯಾರೆಲ್ಲ ಪಿ ಡಿ ಒ ಎಕ್ಸಾಮ್ ಬರಿತಾ ಇಲ್ಲ, ನೀವು ಇದೇ ಸಾಟರ್ಡೆ ಆ್ಯಂಡ್ ಸಂಡೇ ನಾನು ನಮ್ಮ ಕಲ್ಯಾಣ್ ನಗರದ ಇನ್ಸ್ಟಿಟ್ಯೂಟಲ್ಲಿ ಇರ್ತೀನಿ. ಸೊ ನೀವು ಬಂದು ಅಡ್ಮಿಷನ್ನ ತಗೋಬೇಕು. ಓಕೆ, ನಾನು ಲಿಮಿಟೆಡ್ ಪೀಪಲ್ನ ಮಾತ್ರ ತಗೊಳ್ಳೋದು. ಆಮೇಲೆ ನಿಮ್ಮ ಕಡೆಯಿಂದ ಕೆಲಸ ಮಾಡಿಸ್ಬೇಕು ಅಂತ ನನ್ನ ಉದ್ದೇಶ ಇದೆ. ಯಾರಿಗೆ ಆ ಥರ ಎಫರ್ಟ್ ಹಾಕಿ ಅಷ್ಟು ಡೆಡಿಕೇಟ್ ಆಗಿ ಮಾಡೋಕ್ಕಾಗೋದಿಲ್ವೋ, ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಪ್ರಿಪ್ರೇಷನ್ನ ನೀವು ಮನೆಯೊಳಗೆ ಕೂತು ಮಾಡಿಕೊಡ್ರಿ. ಯಾರಿಗೆ ಇಲ್ಲ ಸರ್ ನಾವು ಬರ್ತೀವಿ, ನೀವು ಹೇಳ್ದಂಗೆ ಕೆಲಸ ಮಾಡ್ತೀವಿ ಆ್ಯಂಡ್ ನಾನು ನೀವು ಹೇಳ್ದಂಗೆ ಎಸ್ಸೆ ಬರೆದು ತೋರಿಸ್ತೀನಿ, ನಾನು ನನ್ನ ನಾನು ಅಲ್ಲೇ ನಿಂತು ನಿಮಗೆ ಬರೀಲಿಕ್ಕೆ ಹೇಳ್ತೀನಿ, ನೀವು ಬರಿಬೇಕು, ಬರೆಯೋಕ್ಕೆ ರೆಡಿ ಇರಬೇಕು. ಟ್ರಾನ್ಸ್ಲೇಷನ್ ನಾನು ಮೊದಲು ಹೇಳ್ಕೊಡ್ತೀನಿ, ಆಮೇಲೆ ನಿಮಗೂ ಕೂಡ ಮಾಡು ಅಂತ ಹೇಳ್ತೀನಿ. ಸೊ ಮಾಡೋಕ್ಕೆ ರೆಡಿ ಇರಬೇಕು. ಪ್ರಿಸೈಸ್ ರೈಟಿಂಗ್ ನಾನು ಒಂದು ಮಾಡಿ ತೋರಿಸ್ತೀನಿ, ಅದು ಆದಮೇಲೆ ನಿಮಗೂ ಹೇಳ್ತೀನಿ, ನೀವು ಮಾಡಿ ತೋರಿಸ್ಬೇಕು. ಓಕೆ, ಹಾಗೆ ಪ್ರಾಕ್ಟಿಕಲ್ ಆಗಿ ಇವತ್ತು ಯಾವ ಒಂದು ಪ್ರಬಂಧ ನ್ಯೂಸ್ ಒಳಗಿರುತ್ತೆ ಆ ಹೊಸ ಎಸ್ಸೆನೂ ಹೇಳ್ತೀನಿ, ಹಳಿ ಎಸ್ಸೆಗಳ್ನು ಹೇಳ್ತೀನಿ. ಫಸ್ಟಿಗೆ ಮೂರ್ನಾಲ್ಕು ಪ್ರಬಂಧಗಳನ್ನು ನಾನು ಹೇಳಿ ನೋಟ್ಸ್ ಮಾಡಿ ಕೊಡ್ತೀನಿ, ಅದು ಆದಮೇಲೆ ನಿಮಗೆ ಹೋಮ್ವರ್ಕ್ ಕೊಡುತ್ತೆ. ಸೊ ಆ ಹೋಮ್ವರ್ಕ್ನ ಮಾಡಿ ತೋರಿಸ್ಬೇಕು. It's result result oriented program. ನಿಮಗೆ ಮೆಂಟರ್ಶಿಪ್ ಸಿಗುತ್ತೆ. ಫಿಸಿಕಲ್ ಆಗ್ತಿಲ್ವಾ, yes I am ready to help you, ನಾನು ಟಿಪ್ಸ್ ಕೊಡೋಕ್ಕೆ ರೆಡಿ ಇದ್ದೀನಿ ನಿಮಗೆ. ಆ್ಯಂಡ್ ಮತ್ತೆ ನಿಮ್ಮದು ಏನು ಸಮಸ್ಯೆ ಇದೆ ಅದಕ್ಕೆ ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀನಿ. ಯಾರು ಧಾರವಾಡದೊಳಗಿದ್ದೀರಿ, ಅವರು ನಮ್ಮ ಇನ್ಸ್ಟಿಟ್ಯೂಟಿಗೆ ಬಂದು ಇಮಿಡಿಯೇಟಾಗಿ ಸಾಟರ್ಡೆ ಮತ್ತು ಸಂಡೇ ಮಾತ್ರ ಅವೈಲೇಬಲ್ ಇರ್ತೀನಿ ನಾನು. ಸೊ ಸಾಟರ್ಡೆ ಮತ್ತು ಸಂಡೇ ಕಲ್ಯಾಣ ನಗರದ ಟೆಂತ್ ಕ್ರಾಸ್ನಲ್ಲಿ ನಮ್ಮ ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿಗೆ ಬಂದು ನೀವು ಅಡ್ಮಿಷನ್ನ ತೊಗೋಬೋದು. ಆ್ಯಂಡ್ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡ್ರಿ. ನನ್ನ ನಂಬರ್ ಬಂದ್ಬಿಟ್ಟು seven eight nine two zero eight six one seven eight. ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ಬರ್ಬೋದು. ಆ್ಯಂಡ್ ಟೈಮಿಂಗ್ ನಾನು ಹೇಳ್ತೀನಿ, ಆ ಟೈಮಿಗೆ ಬಂದು ಅಡ್ಮಿಷನ್ ಮಾಡ್ಬೋದು ಫ್ರೆಂಡ್ಸ್. ಆ್ಯಂಡ್ ಲಿಮಿಟೆಡ್ ಸೀಟ್ ಇರೋದ್ರಿಂದ ಅದು ಆದಮೇಲೆ ನೀವು ಎಷ್ಟೇ ಕೇಳ್ಕೊಂಡ್ರು ನಾನು ತೊಗೊಳ್ಳೋದಿಲ್ಲ. ಆ್ಯಂಡ್ ಅಷ್ಟು ಜನಕ್ಕೆ ಮಾತ್ರ ನಾನು ವರ್ಕ್ ಮಾಡಿಸಿ ಪಾಸ್ ಮಾಡಿಸ್ಬೇಕು, ಪಾಸ್ ಮಾಡೋ ಹಾಗೆ ನನ್ನ ಪ್ರಯತ್ನವನ್ನು ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಓಕೆ, ಸೊ ಯಾರು ಪಿ ಡಿ ಒ ಎಕ್ಸಾಮ್ಗೆ ಹೊಂಟೀರಿ, ನೀವು ಮುಗಿಸ್ಕೊಂಡು ಬಂದ ತಕ್ಷಣವೇ ಭೇಟಿ ಆಗಬೇಕು. ಆಮೇಲೆ ಆನ್ಲೈನ್ ಒಳಗೆ ಕೂಡ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಭಾಳ ಜನ ವೇಟ್ ಮಾಡ್ತಿದ್ದೀರಿ. ಎಸ್, ಆನ್ಲೈನ್ ಒಳಗೂ ಕೂಡ ನಾನು ಸ್ಟಾರ್ಟ್ ಮಾಡ್ತೀನಿ. ಆ್ಯಪ್ ಒಳಗೂ ಕೂಡ ನಿಮಗೆ ಅಟ್ಲೀಸ್ಟ್ ಒಂದು ವೀಕ್ ಆದರೂ ಡಿಲೇ ಆಗುತ್ತೆ. ಇಲ್ಲಿ ಹದಿನೈದಕ್ಕೆ ಸ್ಟಾರ್ಟ್ ಆದರೆ ನಿಮ್ಮದು ಇಪ್ಪತ್ತನೇ ತಾರೀಕು ಮೇಲೆ ನಾನು ಪ್ರಾರಂಭ ಮಾಡ್ತೀನಿ. ಯಾಕಂದರೆ ಸಿ ಆನ್ಲೈನ್ ಒಳಗಿಂದೆ ಬೇರೆ ಆಗುತ್ತೆ, ಆಫ್ಲೈನ್ ಒಳಗಿಂದೆ ಬೇರೆ ಆಗುತ್ತೆ. ಸೊ ಆದ್ದರಿಂದ ನನಗೆ ಸಮಯ ಬೇಕಾಗುತ್ತೆ. ಇದನ್ನು ಸುಮ್ಮ ಸುಮ್ಮನೆ ಕಾಟಾಚಾರಕ್ಕೆ ಏನೋ ಒಂದು ಹೇಳ್ಕೊಡೋದಲ್ಲ. As I told you, result oriented, I want result. Okay, ಅದೇ ಥರ ಪೇಪರ್ ಒನ್ ಮಾತ್ರ ನಾನು ನಿಮಗೆ ಹೇಳೋದು, ಪೇಪರ್ ಟೂಗೆ ಸ್ಟ್ರಾಟಜಿ ಮಾಡಿಕೊಡ್ತೀನಿ, ನೋ ಡೌಟ್ ಇನ್ that. ಆದರೆ ಪೇಪರ್ ಒನ್ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಹಿಂದೆ ಬೀಳಬಾರ್ದು. ಅದು ಎಕ್ಸೈಸ್ ಒಳಗೆ ಆಗಲಿ, ಸಿವಿಲ್ ಒಳಗೆ ಆಗಲಿ, paper one plays very very important role. Yes sir, I am ready to work ಅಂತ ಯಾರಿದ್ದೀರಿ, ನಾನು ಮೆಂಟರ್ಶಿಪ್ ಪ್ರೊವೈಡ್ ಮಾಡ್ತಿದ್ದೀನಿ with very small amount of money ನಾನು ನಿಮ್ಮ ಕಡೆಯಿಂದ ತೊಗೊಳ್ಳೋದು. ಆ್ಯಂಡ್ ಅದರೊಳಗೆ ನಿಮಗೆ essay, translation and precise writing ಮೂರು ಸೆಗ್ಮೆಂಟ್ಗಳನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಡೈಲಿ ಟೂ ಅವರ್ಸ್ ಮಾತ್ರ ನಿಮ್ಮ ಟೈಮ್ನ ನನಗೆ ಕೊಡಬೇಕು. ಓಕೆ, ಸೊ ಟೂ ಮಂತ್ಸ್ವರೆಗೂ ಅದ್ರದ್ದು ವ್ಯಾಲಿಡಿಟಿ ಇರುತ್ತೆ. ಟೂ ಮಂತ್ಸ್ ಒಳಗಡೆ ನಾನು ನಿಮಗೆ ಇವುಗಳನ್ನು ಹೇಳ್ಕೊಡ್ತೀನಿ, ಪ್ರಾಕ್ಟೀಸ್ ಮಾಡಿಸ್ತೀನಿ. ಸೊ that ಆ ಕೋರ್ಸ್ ಮುಗಿದ್ರೊಳಗೆ paper one, yes I am ready to write ಅನ್ನೋ ಹಾಗೆ ನೀವು ಯಾರು ಮಾಡಬೇಕು ಅಂತೀರಿ ಮೊದಲು ಅವ್ರು ಬರ್ರಿ, ನಾನು ಮಾಡಿಸಿ ತೋರಿಸ್ತೀನಿ ನಿಮ್ಮ ಕಡೆಯಿಂದ. ಓಕೆ, ಸೊ ಇದನ್ನು ನಾನು ನಿಮಗೆ ತಿಳಿಸ್ಬೇಕಾಗಿತ್ತು. ಎಕ್ಸೈಸ್, ಸಿವಿಲ್ ಎಲ್ಲ ಕೂಡ ನಿಮಗೆ ಕಾಲ್ಫಾರ್ಮ್ ಬರ್ತಾ ಇದ್ದಾವೆ, ಅದಕ್ಕೆ ಗೆಟ್ ರೆಡಿ ಗೈಸ್. ಆನ್ಲೈನ್ದವರು ಒಂದು ವಾರ ಇನ್ನೊಂದು ವಾರ ಎಕ್ಸ್ಟ್ರಾ ವೇಟ್ ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಕೂಡ ಜಸ್ಟಿಸ್ ಕೊಡುತ್ತೆ ಆ್ಯಂಡ್ ನಿಮಗೂ ಕೂಡ ಹೇಳ್ಕೊಡ್ತೀನಿ, no doubt in that. So ಅಲ್ಲಿವರೆಗೂ ಸ್ವಲ್ಪ ನಂಬಿಕೆ ಇಟ್ಟು ವೇಟ್ ಮಾಡಿರಿ. ನಾನು ಆಫ್ಲೈನ್ ಮೊದಲು ಸೆಟ್ ಮಾಡಬೇಕು, ನನ್ನ ಟೈಮಿಂಗ್ನ ಸೆಟ್ ಮಾಡಿಕೊಂಡು ಅದು ಆದಮೇಲೆ ಆನ್ಲೈನಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಇಷ್ಟು ನಾನು ಹೇಳಬೇಕಾಗಿತ್ತು. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಒಳಗೆ ಇಷ್ಟೆಲ್ಲ ಹುದ್ದೆಗಳು ಬರ್ತವೆ ಅಂತ ನಿನ್ನೆ ಪ್ರಗತಿ ಪರಿಶೀಲನಾ ಸಭೆಯೊಳಗೆ ಮುಖ್ಯಮಂತ್ರಿ ಹೇಳಿದ್ದಾರೆ. And this is good news guys. And ನೀವು ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡಿರಿ, ಯಾವುದೇ ಕಾರಣಕ್ಕೂ ಹೋಪ್ಸ್ ಕಳ್ಕೊಬೇಡ್ರಿ. ಓಕೆ, ಒಂದು ಸರ್ತಿ, ಎರಡು ಸರ್ತಿ, ಹತ್ತು ಸರ್ತಿನೂ ಫೇಲ್ ಆಗಿರ್ಬೋದು, ಬಟ್ ಹನ್ನೊಂದೇ ಸರ್ತಿ ಗೆಲ್ಲೋದು ನಾನೇ ಅಂತ ನೀವು ನೆನಪಿಟ್ಕೊಳ್ರಿ. ಹಾಗೆ ಪ್ರಯತ್ನ ಮಾಡಿರಿ. ನೀವು ಯಾಕೆ ಫೇಲ್ ಆಗಿದ್ರೆ ಇಷ್ಟು ಸರ್ತಿ ಅಂತಲೂ ನೀವು ಅನಲೈಸ್ ಮಾಡಿರಿ. ಓಕೆ, ಸೊ ಅನಲೈಸ್ ಮಾಡಿದರೆ ನಿಮಗೆ ಹೆಲ್ಪ್ ಆಗುತ್ತೆ. And end of the day I am also here, ನಿಮಗೆ ಹೆಲ್ಪ್ ಮಾಡಲಿಕ್ಕೆ ನಾನು ಇದ್ದೀನಿ. And I will provide you mentorship. You you tell me, sir ನನಗೆ ಹಿಂಗೆ ತೊಂದರೆ ಆಗ್ತಾ ಇದೆ ಎಸ್ಸೆ ಬರೀಲಿಕ್ಕೆ, ಟ್ರಾನ್ಸ್ಲೇಷನ್ ಮಾಡಲಿಕ್ಕೆ. You tell me, I will give you some solutions. You practice that, that's enough. Okay, ನೀವು ಮಾಡ್ಬೋದು. ಸೊ ಧಾರವಾಡದ ಕಲ್ಯಾಣ್ ನಗರದೊಳಗೆ ಕನಮಡಿ ಇನ್ಸ್ಟಿಟ್ಯೂಟ್ ಲೈಬ್ರರಿ ಅಂತ ಏನಿದೆ ಅಲ್ಲಿ ಬರ್ರಿ, ಅಡ್ಮಿಷನ್ ತಗೊಳ್ರಿ ಆದಷ್ಟು ಬೇಗ. ಆ್ಯಂಡ್ ಲಿಮಿಟೆಡ್ ಜನರಿಗೆ ಮಾತ್ರ ನಾನು ಅಲೋ ಮಾಡೋದು. Okay, so get ready for the new venture guys. Okay, physical ಕೂಡ ಪ್ರಾಕ್ಟೀಸ್ ಮಾಡಬೇಕು ಸೈಮಲ್ಟೇನಿಯಸ್ಲಿ. ಸೊ ಇನ್ನೂ ಎಕ್ಸಾಮ್ ಬರೋಕ್ಕಿಂತ ಮುಂಚೆನೇ ನೀವು ಇಷ್ಟು ಪ್ರಿಪೇರ್ ಆಗಿಬಿಟ್ರೆ ಮೆಂಟಲಿ ಫ್ರೀ ಆಗಿರ್ಬೋದು, ಎಕ್ಸಾಮ್ನ ಮೆಂಟಲಿ ಫ್ರೀ ಆಗಿ ಬರಿಬೋದು. I am sure this mission will give highest P S Is in Karnataka. That is what my goal. ನಮ್ಮ ಮಿಷನಿಂದ ಅತಿ ಹೆಚ್ಚು ಪಿ ಎಸ್ ಐಗಳು ಹೋಗಲೇಬೇಕು. This is what my intention. ನಾನು ಮಾಡಿ ತೋರಿಸೇ ತೋರಿಸ್ತೀನಿ, ಅದಕ್ಕೆ ನೀವು ರೆಡಿ ಇರಬೇಕು. ಹಾಗಿದ್ರೆ ಬನ್ನಿ friends. Okay, so thank you so much for watching the video. ಮರಿಬೇಡ್ರಿ ನಾನು ಏನೇನು ಹೇಳಿದ್ದೀನಿ. And it's really interesting classes. Please come and attend the class. Bye.